Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ನಾನು ಆ, ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಅಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು, ಇದು ವೈಭವ ಲಕ್ಷ್ಮಿ ಪೂ ಫೈನಲ್ ಪೂಜೆ ನಡೆಸ್ತಾ ಇದ್ದೀನಿ. ಆ, ನಾನು ಇದ್ರ ಫಸ್ಟ್ ಪಾರ್ಟ್ ಆಫ್ the ವ್ಲಾಗ್ನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇನ್ನ ಯಾರ್ಯಾರು ನೋಡಿಲ್ಲ ಹೋಗಿ ನೋಡ್ಕೊಂಡ್ ಬನ್ನಿ. ಸೊ ಇದು second part of the vlog. ಇಲ್ಲಿ ಆಕ್ಚುಲ್ ಪೂಜೆ ಹೇಗೆ ಹೇಗೆ ಮಾಡಿದ್ದೀನಿ, ಹೇಗೆ ಹೇಗೆ ಇದೆ ಅನ್ನೋದನ್ನ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀನಿ. ಆಬ್ವಿಯಸ್ಲಿ ಇದು ಒಂದ್ ಗಂಟೆದು ಪೂಜೆ ಆಗಿರೋದ್ರಿಂದ ಡೀಟೇಲ್ ಎಕ್ಸ್ಪ್ಲನೇಷನ್ ಕೊಡಕ್ಕಾಗಲ್ಲ. ಎಲ್ಲೆಲ್ಲಿ ಏನೇನಿದೆ ಅನ್ನೋ ಒಂದ್ ಸಣ್ಣ ಸಣ್ಣ ಡೀಟೇಲ್ಸ್ನ ಕೊಡ್ತೀನಿ. ಸೊ that next time ನೀವ್ ಯಾರು ಮಾಡ್ತಿದ್ದೀರಾ ಅಂದಾಗ ನಿಮಗೆ ಈಸಿ ಆಗುತ್ತೆ. ನೀವು ಕೂಡ ಆ ಏನ್ ಹೇಳ್ತಾರೆ ಇದನ್ನ ನೋಡ್ಕೊಂಡು ಈಸಿ, ಎಷ್ಟು ಈಸಿ ಇದೆ ಅನ್ನೋದನ್ನು ಕೂಡ ನಿಮಗೆ ತಿಳಿಸ್ಕೊಡೋಣ ಅನ್ನೋ ಒಂದ್ ಇದಕ್ಕೆ ಆ, ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. I hope ನಿಮ್ಗೆಲ್ಲ ಈ ವ್ಲಾಗ್ ಇಷ್ಟ ಆಗುತ್ತೆ.
ನಾರಾಯಣನ ನಾಮಸ್ಮರಣೆ. ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಹೃಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ.
ಸೊ ಈ ತರ ಫಸ್ಟ್ ಸ್ಟಾರ್ಟಿಂಗ್ಗೆ ನಾರಾಯಣ ಒಂದು ನಾಮಸ್ಮರಣೆ ಅಂತ ಇರುತ್ತೆ. ಸೊ ಅದ್ ಹೇಳಾದ್ಮೇಲೆ ಈಗ ನೆಕ್ಸ್ಟ್ ಪೂಜೆನ ಆ, ಶುರು ಮಾಡ್ತೀವಿ. ಸ್ಟಾರ್ಟಿಂಗ್ ಆಕ್ಚುಲಿ ಸರಸ್ವತಿ ಸ್ತೋತ್ರ ಇರುತ್ತೆ, ಆಮೇಲೆ ಆ, ಗಣೇಶನ್ ಪೂಜೆ ಇರುತ್ತೆ, ವಕ್ರತುಂಡ ಮಹಾಕಾಯ ಹೇಳೋದು. ಅಲ್ಲಿಂದಾನೇ ಯಾವಾಗ್ಲೂ ಎಲ್ಲ ಪೂಜೆ ಶುರು ಆಗೋದಲ್ವಾ, ಆ ಪೂಜೆಗಳಿರುತ್ತೆ. ಅದೆಲ್ಲ ಆಗಾದ್ಮೇಲೆ ನಾರಾಯಣ ಒಂದು ನಾಮಸ್ಮರಣೆ, ಆಮೇಲೆ next step by step by ಶುರು ಆಗ್ತಾ ಹೋಗುತ್ತೆ. ನಾನು ಒಂದು ಆ, ಏನಿರುತ್ತೆ ಆ ಒಂದು ಸ್ತೋತ್ರ ಹೇಳೋದು, ಆ, ಗಂಟೆ ಇದ್ ಮಾಡೋದು. ಈಗ ನನಗೆ ಆ, ಇಲ್ಲಿ ಏನ್ ನೀವು ನೋಡ್ತಿದ್ದೀರಾ ಅಲ್ಲ, ಅದು ಸಂಕಲ್ಪ ಅನ್ನೋ ಒಂದ್ ಸ್ಟೆಪ್. ಇಲ್ಲಿ ನಾವ್ ಏನಕ್ಕೋಸ್ಕರ ಈ ಪೂಜೆ ಮಾಡ್ತಾ ಇದೀವಿ ಅನ್ನೋದು ಒಂದ್ ಇರುತ್ತೆ ಅಲ್ಲ, ಯಾರಿಗಾದ್ರೂ ಏನಾದ್ರು ಮನ್ಸಲ್ಲಿ ಏನಾದ್ರು ಅನ್ಕೊಂಡೆ ಈ ಪೂಜೆ ಮಾಡೋದು. ಆ ಸಂಕಲ್ಪನ ಮಾಡ್ಕೊಂಡು ಅಲ್ಲಿ ನೆಕ್ಸ್ಟ್ ಸಂಕಲ್ಪಕ್ಕೆ ಅಂತ ಸ್ತೋತ್ರ ಸ್ತೋತ್ರ ಬರ್ದಿರ್ತಾರೆ. ಆ ಸ್ತೋತ್ರನ ಹೇಳ್ಬಿಟ್ಟು ಆ ಕೈಯಲ್ಲಿ ಅಕ್ಷತೆ ಇಟ್ಕೊಂಡಿರ್ತೀವಲ್ಲ, ಅಕ್ಷತೆನ ನೀರಿಗೆ ಬಿಡೋದು. ಈ ತರ ಡೀಟೇಲ್ ಡೀಟೇಲ್ ಸ್ಟೆಪ್ಸ್ಗಳಿರುತ್ತೆ. ಸೊ ನಾನು ಎಲ್ಲದನ್ನು ಡೀಟೇಲ್ ಆಗಿ ಹೇಳಕ್ ಆಗಲ್ಲ, ಬಟ್ ಇದನ್ನೆಲ್ಲ ಬುಕ್ ಅಲ್ಲಿ ತುಂಬಾ ಡೀಟೇಲ್ ಆಗಿ ಬರ್ದಿದ್ದಾರೆ ಅಂಡ್ ವೆರಿ ಸಿಂಪಲ್ ಆಗಿ ಕೂಡ ಬರ್ದಿದ್ದಾರೆ. ಅಂದ್ರೆ ಯಾರ್ ಬೇಕಾದ್ರೂ ನೋಡಿ ಅರ್ಥ ಮಾಡ್ಕೊಬೋದು. ಆ ಒಂದ್ ಇಷ್ಟು ಸ್ಟೆಪ್ ಬೈ ಸ್ಟೆಪ್ ಇದೆ, ಆ ತರ ಸ್ಟೆಪ್ಸ್ನ ಫಾಲೋ ಮಾಡ್ಕೊಂಡು ಹೋದ್ರೆ ಆಗೋಯ್ತು. ಸೊ ಇನ್ನ ಮಧ್ಯದಲ್ಲಿ ನನ್ ಮಗ ಕೂಡ ಎದ್ ಬರ್ತಾ ಇದ್ದ ಬಂದಿದ್ದಾನೆ. ಸೊ ಅವ್ನು ಈ ಈ ಪೂಜೆ ಮಾ- ಮಾಡೋ ತನಕ ಮಲ್ಕೊಳ್ಳಿ ಅಂತ ಮಲಗಿಸ್ದೆ, ಪೂಜೆ ಶುರು ಆಗೋಕ್ಕಿಂತ ಮುಂಚೆನೆ ಎದ್ ಬಂದಿದ್ದ. ಸೊ ಈಗ ಎದ್ ಬಂದಿದ್ದಾನಲ್ಲ, ನನಗೆ ಡಿಸ್ಟರ್ಬ್ ಮಾಡಬಾರ್ದು ಅಂತ ಅವನಿಗೆ ಗಂಟೆ ಕೊಟ್ಬಿಟ್ಟು ಕೂರಿಸ್ದೆ. ಆ ಗಂಟೆನಾದ್ರೂ ಹೊಡ್ಕೊಂಡ್ ಕೂರು ಅಂತ. ಅವ್ನ್ ಏನ್ ಮಾಡ್ತಾ ಇದ್ದಾನೆ ಅಂದ್ರೆ, ಇಲ್ಲೊಂದ್ ಸ್ವಲ್ಪ ಹೊತ್ತು ಇರ್ತಾನೆ, ಹೊರಗ್ ಹೋಗ್ತಾ ಇದ್ದಾನೆ, ಮತ್ತೆ ಇಲ್ಲಿ ಬರ್ತಾನೆ, ಹೊರಗ್ ಹೋಗ್ತಾ ಇದ್ದಾನೆ. ಸೊ ನಾ ಅಮ್ಮಂಗ್ ಹೇಳಿದೆ ಡಿಸ್ಟರ್ಬ್ ಮಾಡ್ದೇ ಇರೋಂಗ್ ನೋಡ್ಕೊಳ್ಳಿ ಅಂತ, because ಮಧ್ಯದಲ್ಲಿ ನಾನ್ ಡಿಸ್ಟ್ರಾಕ್ಟ್ ಆಗಿ ಹೋಗ್ತೀನಿ ಅನ್ನೋ ಒಂದು ಕಾರಣಕ್ಕೆ. ಆ ಸೊ ಅವರು ಹೇಗೋ ಮ್ಯಾನೇಜ್ ಮಾಡ್ತಾ ಇದ್ದಾರೆ ಅವನ್ನ.
ಶುಭಪ್ರದ ವೈಭವಲಕ್ಷ್ಮಿ ಪೂಜೆ. ಶ್ರೀ ಶುಭಪ್ರದ ವೈಭವಲಕ್ಷ್ಮಿ ದೇವತಾಭ್ಯೋ ನಮಃ ಎಂದು ಹೇಳುತ್ತಾ ಎರಡು ಕೈಗಳನ್ನು ಜೋಡಿಸಿ ನಮಸ್ಕರಿಸುತ್ತಾ ಕೈಯಲ್ಲಿ ಹೂವು ಅಕ್ಷತೆಗಳನ್ನು ಹಾಕಿಕೊಂಡು ಧ್ಯಾನ. ಲಕ್ಷ್ಮೀ ಕ್ಷೀರ ಸಮುದ್ರ ರಜತಾನಯಂ ಶ್ರೀರಂಗಧಾಮೇಶ್ವರೀಂ ದಾಸಿಭೂತಾಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಶ್ರೀ ಶುಭಪ್ರದ ವೈಭವಲಕ್ಷ್ಮೈ ನಮಃ. ಹರಿದ್ರ ಕುಂಕುಮ ಸಮರ್ಪಯಾಮಿ. ಶ್ರೀ ಶುಭಪ್ರದ ವೈಭವಲಕ್ಷ್ಮೈ ನಮಃ. ಅಕ್ಷತಾನಾಂ ಸಮರ್ಪಯಾಮಿ. ಶ್ರೀ ಶುಭಪ್ರದ ವೈಭವಲಕ್ಷ್ಮೈ ನಮಃ. ನಾನಾ ತರ ಪರಿಮಳ ದ್ರವ್ಯಾಣಿ ಸಮರ್ಪಯಾಮಿ.
ಸೊ ಕೇಳಿಸ್ಕೊಂಡ್ರಲ್ಲ, ಈ ತರ ಒಂದೊಂದು ಸ್ಟೆಪ್ಪಿಗೂ ಒಂದೊಂದು ಸ್ತೋತ್ರಗಳಿರುತ್ತೆ. ಆ ಸ್ತೋತ್ರಗಳನ್ನೆಲ್ಲ ಹೇಳ್ಕೊಂಡು ಅದ್ ಏನೇನ್ ಆ ಸ್ಟೆಪ್ಪಲ್ಲಿ ಡೀಟೇಲ್ ಆಗಿ ಹೇಳಿದ್ದಾರೆ ಅದನ್ನ ಅದನ್ನ ಮಾಡಬೇಕು. ಸೊ ಆ ಥರ ಮಾಡ್ಕೊಂಡು ಹೋದಂಗೆ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಸೊ ನಾನು ಮುಂಚೆನೇ ಹೇಳ್ದಂಗೆ ಪೂಜೆ ಕೂತ್ಮೇಲೆ ಎದ್ದೇಳಂಗಿಲ್ಲ ಅಂದಿದ್ದೆ, ಬಟ್ ನಾನು ಇವಾಗ ಎದ್ದು ನಮಸ್ಕಾರ ಮಾಡಿದೆ. ಯಾಕಂದ್ರೆ ಆ ಇದರಲ್ಲಿ ಸಾಷ್ಟಾಂಗ ನಮಸ್ಕಾರ ಅನ್ನೋ ಒಂದು ಇದಿತ್ತು, ಹಾಗಾಗಿ ಎದ್ದು ನಮಸ್ಕಾರ ಮಾಡಿದೆ. ಸೊ ಹೀಗೆ ತುಂಬ ಡೀಟೇಲ್ ಆಗಿ ತುಂಬ ಸ್ಟೆಪ್ಸ್ಗಳಿದೆ, ಅದನ್ನೆಲ್ಲ ಶುರು ಮಾಡಿದ್ರೆ ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ. ಈಗ ನೆಕ್ಸ್ಟ್ ನಾವು ದೇವರಿಗೆ ಆರತಿ ಮಾಡಬೇಕು. ಆರತಿಗೆ ನಾನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಆರತಿ ಜೊತೆ ಆರತಿ ಹಾಡನ್ನ ಕೂಡ ಆಡಬೇಕು. ಅದನ್ನ ಸ್ವಲ್ಪ ಆ್ಯಡ್ ಮಾಡ್ತೀನಿ ಬಿಟ್ಟು, ಬಟ್ ತುಂಬಾ ಕೆಟ್ಟದಾಗಿ ಆಡಿದ್ದೀನಿ.
ಸಾಗರ ಸುಜಾತೆಗೆ ಸಕಲ ಭಾಗ್ಯಗಳ ನೀಡುವ ಜನನಿಗೆ ನಾರಾಯಣನ ಪ್ರೇಯಸಿಗೆ ಭಕುತಿ ಭಾವದಲ್ಲಿ ಭಜಿಸಿರೆ ಎಲ್ಲರೂ ಮುಕುತಿ ನೀಡುವ ಜನನಿಗೆ ನಾರಿಯರೆಲ್ಲರೂ.
ಸೊ ಹೀಗೆ ಇರುತ್ತೆ. ನಾನು ಆಗ್ಲೇ ಹೇಳ್ದಾಗೆ ಎಲ್ಲ ಈಸಿಯಾಗಿ ಗೊತ್ತಾಗುತ್ತೆ. ಆ್ಯಂಡ್ ಎಲ್ಲ ಸ್ಟೆಪ್ನ ನಾನು ಡೀಟೇಲ್ ಆಗಿ ತುಂಬ ಎಕ್ಸ್ಪ್ಲೇನ್ ಕೂಡ ಮಾಡೋಕ್ಕಾಗಲ್ಲ, because ಯಾರ್ಯಾರು ಪೂಜೆ ಮಾಡಿರ್ತಾರೆ ಅವ್ರಿಗೆಲ್ಲ ಗೊತ್ತೇ ಗೊತ್ತಿರುತ್ತೆ. ಈಗಂತೂ ತುಂಬ ಜನ ವೈಭವ ಲಕ್ಷ್ಮಿ ಪೂಜೆ ವ್ರತ ಮಾಡೇ ಮಾಡ್ತಾರೆ. ಇನ್ನು ಯಾರ್ಯಾರಿಗೆ ಗೊತ್ತಿಲ್ಲ ಅವರು ಕೂಡ ಓದಿ ತಿಳ್ಕೊಬೋದು. ಅಷ್ಟು ಈಸಿಯಾಗಿ ಈ ಒಂದು ವ್ರತನ ಆ ಏನ್ ಹೇಳ್ತಾರೆ ಆ ಬರ್ದಿದ್ದಾರೆ. ಆ ಎಲ್ಲಾರ್ಗೂ ಗೊತ್ತಾಗ್ಬೇಕು ಅನ್ನೋ ಒಂದು ದೃಷ್ಟಿಯಿಂದನೇ ಬರ್ದಂಗಿದೆ. ಹಾಗಾಗಿ ತುಂಬಾ ಸಿಂಪಲ್ ಆಗಿ ತುಂಬಾ ಚೆನ್ನಾಗಿದೆ. ಸೊ ಈಗ ಆರತಿ ಎಲ್ಲ ಆಗ ಆದ್ಮೇಲೆ ನಾನು ನೈವೇದ್ಯನ ದೇವರಿಗೆ ಅರ್ಪಿಸ್ತಾ ಇದ್ದೀನಿ. ಆ ನಾನು ಹೇಳ್ದಂಗೆ ಅದು ಕೂಡ ಇದಾದ್ಮೇಲೆ ಇದ್ ಮಾಡ್ಬೇಕು ಅನ್ನೋದನ್ನೆಲ್ಲ ಬರ್ತಿದ್ದಾರೆ. ಸೊ ನಾವೆಲ್ಲ ಸ್ಟಾರ್ಟಿಂಗ್ ಹೆಂಗ್ ಬೇಕು ಹಂಗ್ ಮಾಡಂಗಿಲ್ಲ. ಸೊ ಆರತಿ ಆಗಾದ್ಮೇಲೆ ನೈವೇದ್ಯನ ಅರ್ಪಿಸ್ಬೇಕು. ಆ ಸೊ ಇನ್ನ ಏನಂದ್ರೆ ಇದು ಮೇನ್ ಏನ್ ಹೇಳ್ತಾರೆ ಆ ಕುಂಕುಮಾರ್ಚನೆ ಬರುತ್ತೆ. ಅಷ್ಟೋತ್ತರ ನಾಮಾವಳಿ ಅಷ್ಟೋತ್ತರ ನಾಮಾವಳಿ ಹೇಳ್ಬೇಕಾದ್ರೆ ಆ ಕುಂಕುಮ ಅರ್ಚನೆ ಮಾಡ್ಬೇಕು. ಅವಾಗ ಅದ್ ಹೇಗೆ ಅಂದ್ರೆ, ಒಂದು ಸತಿ ಕುಂಕುಮ ಹಾಕಿದ್ರೆ ನೆಕ್ಸ್ಟ್ ಸತಿ ಹೂನ ದೇವ್ರಿಗೆ ಹಾಕ್ಬೇಕು. ಸೊ ಇದು ಕಂಟಿನ್ಯೂಸ್ ಆಗಿ ನಾವು ಆ ನಾಮಾವಳಿ ಹೇಳ್ತಾ ಆ ಇದನ್ನ ಕೂಡ ನಾವು ಮಾಡ್ತಾ ಹೋಗ್ಬೇಕು. ಸೊ ಇದು ಕೂಡ ಒಂದು like one of the main important ಇದು ಅಂತಾನೆ ಹೇಳ್ಬೋದು.
ನಮಃ. ಓಂ ದಿತ್ಯೈ ನಮಃ. ಓಂ ದೀಪ್ತಾಯೈ ನಮಃ. ಓಂ ವಸುಧಾಯೈ ನಮಃ. ಓಂ ವಸುಧಾರಿಣೈ ನಮಃ. ಓಂ ಕಮಲಾಯೈ ನಮಃ. ಓಂ ಕಾಂತಾಯೈ ನಮಃ. ಓಂ ಕಾಮಾಕ್ಷೈ ನಮಃ. ಓಂ ಕಮಲಸುಂದರಾಯ ನಮಃ. ಓಂ ಅನುಗ್ರಹ ಪ್ರದಾಯೈ ನಮಃ. ಓಂ ಬುದ್ಧಯೈ ನಮಃ. ಗಣೇಶ್ವರೈ ನಮಃ. ಶ್ರೀ ಮಹಾಲಕ್ಷ್ಮಿ ಅಷ್ಟೋ ಅಷ್ಟೋತ್ತರ ಶತಮಾನಾವಳಿ ಪೂಜಂ ಸಮರ್ಪಯಾಮಿ.
ಸೊ ನಾಮಾವಳಿ ಮುಗ್ದಾದ್ಮೇಲೆ ನೆಕ್ಸ್ಟ್ ಮಹಾಮಂಗಳಾರತಿ ಟೈಮು. ಸೊ ಮಹಾಮಂಗಳಾರತಿಗೆ ಈಗ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಇದು ಮಹಾಮಂಗಳಾರತಿ ಮುಗಿದ್ರೆ one of the main step ಮುಗ್ದಂಗೆ. So ಇದಾದ್ಮೇಲೂ ತುಂಬಾ ಸ್ಟೆಪ್ಸ್ ಇದೆ, but one of the main ಏನ್ ಹೇಳ್ತಾರೆ ಪೂಜೆ ಮುಗ್ದಂಗೆ. ಸೊ ನಾನಿವಾಗ ಆ ಮಂಗಳಾರತಿ ಎಲ್ಲ ಮಾಡಿ ಎಲ್ಲಾರ್ಗು ಕೊಡಕ್ಕೆ ಅಂತ ರೆಡಿ ಮಂಗಳಾರತಿ ಮಾಡ್ತಾ ಇದ್ದೀನಿ. ಸೊ ಮಹಾಮಂಗಳಾರತಿ ಎಲ್ಲ ನಾನು ನಮ್ಮಮ್ಮಂಗೆ ಪಾಪುಗೆ ಎಲ್ಲ ಕೊಟ್ಬಿಟ್ಟು ಅಮ್ಮಂಗೆ ಕೊಟ್ಟೆ, ಬೇರೆಯವ್ರಿಗೆಲ್ಲ ಕೊಡಿ ಮಂಗಳಾರತಿನ ಅಂತ. ಸೊ ಇದಾದ್ಮೇಲೆ ಆ, ಪ್ರದಕ್ಷಿಣೆ ಆ, ಇರುತ್ತೆ. ಐದ್ ಸತಿ ಸುತ್ಬಿಟ್ಟು ಪ್ರದಕ್ಷಿಣೆ ಆ ತರ ಹೊಡ್ಬಿಟ್ಟು ಅಡ್ಬೀಳೋದು. ಸೊ ಇದ ಇದ್ ಇಷ್ಟಾದ್ರೆ ಆಕ್ಚುಲಿ ಮೇನ್ ಪೂಜೆ ಸ್ಟೆಪ್ಸ್ ಏನಿರುತ್ತೆ ಎಲ್ಲ ಪೂಜೆ ಕಂಪ್ಲೀಟ್ ಆದಂಗೆ. ಇದಾದ್ಮೇಲೆ ನಮಗೆ ವೈಭವ ಲಕ್ಷ್ಮಿ ಪೂಜೆದು ಏನ್ ಇಂಪಾರ್ಟೆನ್ಸು ಮತ್ತೆ ಅದ್ರದ್ ಕತೆ ಅದೆಲ್ಲ ಇದೆ. ಅದೇ ಒಂದ್ ನಮಗೆ ಒಂದು ಟ್ವೆ ಆರಾಮ್ಸೆ ಒಂದು ಟ್ವೆಂಟಿ ಮಿನಿಟ್ಸ್ ತನಕನೂ ಆಗುತ್ತೆ ಆ ಕತೆನ ಓದೋದು. ಎಷ್ಟೊಂದು ಎಕ್ಸಾಂಪಲ್ಸ್ ಥ್ರೂ ಕೊಟ್ಟಿದ್ದಾರೆ, ಯಾವ ಯಾರ್ಯಾರಿಗೆ ವೈಭವ ಲಕ್ಷ್ಮಿ ಪೂಜೆ ಮಾಡಿ ಏನೇನ್ ಚೇಂಜಸ್ ಆಯ್ತು, ಇದ್ರದ್ದು ಇಂಪಾರ್ಟೆನ್ಸ್ ಏನು ಅಂತ. ಸೊ ಆ ಕತೆನ ಓದ್ಬೇಕು. ಆ ಕತೆ ಎಲ್ಲ ಓದಾದ್ಮೇಲೆ ಸಾಂಗ್ಸ್ ಅಂದ್ರೆ ಸಾಂಗ್ ಅಂದ್ರೆ ಸಾಂಗ್ ತರ ಅಲ್ಲ, ಆ, ಲಕ್ಷ್ಮೀ ಬಾರಮ್ಮ ಮತ್ತೆ ಆ, ಲಕುಮಿ ಎರಡು ಒಂದು ಇದಿದೆ, ಅದನ್ನ ಹಾಡಿದ್ರೆ ಹಾಡು ಹೇಳಿದ್ರೆ ಈ ವೈಭವ ಲಕ್ಷ್ಮಿ ಪೂಜೆ ಕಂಪ್ಲೀಟ್ ಆದಂಗೆ, ಪೂರ್ತಿ ಸ್ಟಾರ್ಟಿಂಗ್ ಇಂದ ಎಂಡ್ ತನಕ ಕಂಪ್ಲೀಟ್ ಆದಂಗೆ. ಸೊ ಹೀಗೆ ನಾನು ಎಷ್ಟೆಷ್ಟಾಗುತ್ತೆ ಅಷ್ಟು ಡೀಟೇಲ್ ಆಗಿ ನಾನು ನಿಮಗೆ ವೈಭವ ಲಕ್ಷ್ಮಿ ಪೂಜೆದನ್ನ ಎಲ್ಲ ಹೇಳಿದ್ದೀನಿ.
ಎಷ್ಟ್ ತುಂಬಾ ಜಾಸ್ತಿ ಲ್ಯಾ ಹೇಳಿದ್ರೆ ಲ್ಯಾಗ್ ಆಗುತ್ತೆ, ಅಂದ್ರೆ ಏನ್ ಹೇಳ್ತಾರೆ ನಿಮಗೂ ಬೋರ್ ಆಗುತ್ತೆ. ಸೊ ಎಲ್ಲೆಲ್ಲಿ ಏನೇನ್ ಇಂಪಾರ್ಟೆಂಟು, ಹೇಗೆ ಎಷ್ಟು ಡೀಟೇಲ್ ಆಗಿ ಎಷ್ಟು ಸಿಂಪಲ್ ಆಗಿ ಹೇಳ್ಬೋದು ಅಷ್ಟು ಸಿಂಪಲ್ ಆಗಿ ಕೂಡ ನಾನು ಹೇಳಿದ್ದೀನಿ. ಸೊ ಈಗ ನಾನು ಎಂಡಿಂಗಿಗೆ ಬಂದಿದ್ದೀನಿ, ಪೂಜೆದ ಎಂಡಿಂಗಿಗೆ. ಅಂದ್ರೆ ಹಾಡು ಆಲ್ಮೋಸ್ಟ್ ನಾನು ಆಗ್ಲೇ ಹೇಳ್ದಂಗೆ ಆ ಹಾಡಿಗೆ ಬಂದಿದ್ದೀನಿ. ಇದಾದ್ರೆ ಇನ್ನ ಪೂಜೆ ಮುಗೀತು. ಇನ್ ನೆಕ್ಸ್ಟ್ ಯಾರ್ಯಾರು ಬರ್ತಾರೆ, ಹೇಗೆ ಹೇಗಿರುತ್ತೆ ಅದನ್ನ ತೋರಿಸ್ತೀನಿ ಬನ್ನಿ. ಸೊ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಆ ದೇವ್ರ ಮನೆನೂ ಕೂಡ ಎಲ್ಲ ಸ್ವಲ್ಪ ಕ್ಲೀನ್ ಆಗಿ ನೀಟಾಗಿ ಮಾಡಿ, ಯಾಕಂದ್ರೆ ಪೂಜೆ ಮಾಡ್ಬೇಕಾರೆಲ್ಲ ಅಲ್ಲಲ್ಲೇ ಇರುತ್ತೆ. ಇನ್ ನೆಕ್ಸ್ಟ್ ಎಲ್ಲಾರು ಏನ್ ಹೇಳ್ತಾರೆ, ದರ್ಶನ ಮಾಡಕ್ಕೆ ಅಂತ ಬರ್ತಾರಲ್ಲ, ಸೊ ಹಾಗಾಗಿ ಸ್ವಲ್ಪ ಎಲ್ಲದನ್ನು ಆ ಕಡೆ ಈ ಕಡೆ ಇಟ್ಟು ನಾನು ಪ್ರಸಾದ ತಗೊಂಡು ನಮ್ಮ ಅಮ್ಮಂಗೆ ಕೊಟ್ಬಿಟ್ಟು, ಈಗ ಆಲ್ರೆಡಿ ಕರ್ದಿದ್ವಿ ಅಲ್ಲ, ಸೊ ಅವರೆಲ್ಲ ಬಂದಿದ್ರು, ಪೂಜೆ ಮುಗಿಯೋಕ್ಕಿಂತ ಮುಂಚೆನೆ ಬಂದಿದ್ರು. ಸೊ ಹಾಗಾಗಿ ಅವ್ರಿಗೂ ಕೂಡ ಪ್ರಸಾದ ಕೊಡ್ತಾ ಇದ್ದೀನಿ. ಏನಂದ್ರೆ ಮಿನಿಮಮ್ ಐದ್ ಜನನ ಅಟ್ಲೀಸ್ಟ್ ಕರಿಬೇಕು. ಅವ್ರಿಗೆ ಕರೆದು ಪ್ರಸಾದ ಎಲ್ಲ ಕೊಟ್ಟು ತಾಂಬೂಲ ಕೊಟ್ಟು ಅವ್ರ ಹತ್ರ ನಾನು ಆಶೀರ್ವಾದ ತಗೊಬೇಕು. ಅಂದ್ರೆ ದೊಡ್ಡವ್ರದ್ದಾದ್ರೆ ಆಶೀರ್ವಾದ ತಗೊಬೇಕು, ಇಲ್ಲ ಅಂದ್ರೂ ಏನಂತಾರೆ ಒಂದೊಳ್ಳೆ ಬ್ಲೆಸ್ಸಿಂಗ್ಸ್ ತರ ಯಾರಿಗಾದ್ರೂ ಆ ತರ ಮಿನಿಮಮ್ ಐದಿತ್ತು, ಇಲ್ಲ ಅಂದ್ರೆ ಎಂಟು ಮಾಡ್ಬೇಕು. ಸೊ ನಮ್ಮದು ಹೇಗೋ ಆ ಲೈಕ್ ಐದಾದ್ರೂ ಆಗುತ್ತೋ ಇಲ್ವೋ ಅಂತ ಅನ್ಕೊಂಡಿದ್ವಿ, because actually ಅವತ್ತಿನ ದಿನ ಮಳೆ ಬೇರೆ ತುಂಬಾ ಬರ್ತಾ ಇತ್ತು. ಸೊ ಮಳೇಲಿ ಎಲ್ಲಿ ಬರ್ತಾರೋ ಅನ್ನೋ ತರ ಆಗಿತ್ತು. ಬಟ್ ಹೇಗೋ ಆಕ್ಚುಲಿ ಆಲ್ಮೋಸ್ಟ್ ಏಯ್ಟೇ ಆಯ್ತು. ಅಂದ್ರೆ ನಮ್ಮಮ್ಮ ಮತ್ತೆ ಲೈಕ್ ನನ್ನ ತಮ್ಮನ ಹೆಂಡತಿ ಸುಷ್ಮಿತಾ ಅವ್ರನ್ನೆಲ್ಲ ಸೇರಿಸಿ ಏಯ್ಟ್ ಮೆಂಬರ್ಸ್ ಹೇಗೋ ಮಾಡಿದೆ. ಸೊ ಹೀಗೆ ಒಬ್ಬೊಬ್ರಾಗೆ ಒಬ್ಬೊಬ್ರಾಗೆ ಬರ್ತಾ ಇದ್ದಾರೆ. ತುಂಬಾ ದೂರ ದೂರ ಯಾರನ್ನೂ ಕರೆದಿಲ್ಲ, ಜಸ್ಟ್ ಅಕ್ಕಪಕ್ಕದ ಮನೆಯವ್ರನ್ನ ಮಾತ್ರ ಕರೆದೆ. Because simple ಪೂಜೆ ಆಗಿರೋದ್ರಿಂದ ಅಕ್ಕದ ಪಕ್ಕದ ಅಕ್ಕಪಕ್ಕದ ಮನೆಯವ್ರನ್ನ ಕರೆದಿದ್ದೆ. ಹಾಗೆ ಎಲ್ಲರೂ ಅವರಾಗೆ ಒಬ್ಬೊಬ್ರು ಒಬ್ಬೊಬ್ರು ಬಂದು ಬಂದು ಆ ದೇವ್ರದ್ದು ದರ್ಶನ ಪಡ್ಕೊಂಡು ಸೊ ಆಬ್ವಿಯಸ್ಲಿ ಬಂದ ತಕ್ಷಣನೇ ಹೋಗಕ್ಕಾಗಲ್ಲ ಅಲ್ಲ, ಯಾಕಂದ್ರೆ ಕುಂಕುಮಕ್ಕೆ ಬಂದಿದ್ದಾರೆ ಅಂದ್ರೆ ಅಟ್ಲೀಸ್ಟ್ ಒಂದ್ ಸ್ವಲ್ಪ ಒಂದ್ ಸೆಕೆಂಡ್ ಆದ್ರೂ ಕೂತಿ ಕುಂಕುಮ ತಗೊಂಡ್ ಹೋಗ್ಬೇಕು. ಸೊ ಹಾಗಾಗಿ ಹೇಗಿದ್ರು ಅಕ್ಕಪಕ್ಕದ ಮನೆಯವರು ಎಷ್ಟೊಂದ್ ದಿನ ಆದ್ಮೇಲೆ ಸಿಕ್ಕಿತ್ತು. ಕೆಲವ್ರು ಕೂತು ಚೆನ್ನಾಗಿ ನಮ್ಮ ಹತ್ರ ಎಲ್ಲ ಚೆನ್ನಾಗಿ ಮಾತಾಡ್ಕೊಂಡು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ರು. ಕೆಲವ್ರು ಅರ್ಜೆಂಟ್ ಅಲ್ಲಿದ್ದು ಬಂದು ಆ, ಕುಂಕುಮ ತಗೊಂಡು ಹೋದ್ರು. ಓವರ್ ಆಲ್ ದಿನ ತುಂಬಾ ಚೆನ್ನಾಗಿತ್ತು. ಈಗ ನಾನು ಇವರಿಗೆ ಕುಂಕುಮ ಕೊಡ್ತಾ ಇದ್ದೀನಿ, ಅಂದ್ರೆ ಏನ್ ತಾಂಬೂಲ ಅದನ್ನ ಕೊಡ್ತಾ ಇದ್ದೀನಿ. ಅದೊಂದು ಡೀಟೇಲ್ ನೀವು ನೋಡ್ಬೋದು. ಸೊ ಅವರಿಗೆ ಫಸ್ಟ್ ಅವ್ರ ಕೈಗೆ ಅಕ್ಷತೆ ಕೊಟ್ಟು ಅರ್ಶಿನ ಕುಂಕುಮ ಹೂವು ಕೊಟ್ಬಿಟ್ಟು ಅದಾದ್ಮೇಲೆ ನಾವ್ ಏನ್ ತಾಂಬೂಲ ಇರುತ್ತೆ ಆ ತಾಂಬೂಲದಲ್ಲಿ ನಾನು ಮುಂಚೆನೆ ಹೇಳಿರೋ ಹಾಗೆ ಆ ಕಾಯಿ, ಎಲೆ, ಅಡಿಕೆ, ಬಳೆ ಮತ್ತೆ ವೈಭವ ಲಕ್ಷ್ಮಿದು ಒಂದ್ ಬುಕ್ಕು. ತುಂಬಾ ಇಂಪಾರ್ಟೆಂಟ್ ಏನಂದ್ರೆ ವೈಭವ ಲಕ್ಷ್ಮಿ ಬುಕ್ನ ಕೊಡೋದು. ಸೊ ಅವ್ರಿಗೆ ಆ ಇಷ್ಟನ್ನು ಕೊಟ್ಬಿಟ್ಟು ನೆಕ್ಸ್ಟ್ ಅವ್ರದ್ದು ಆಶೀರ್ವಾದ ನಾವು ತಗೊಬೇಕು. ನಮ್ ದೊಡ್ಡವರಾಗಿದ್ರೆ ಅವ್ರ ಆಶೀರ್ವಾದ ತಗೊಬೇಕು. ಅಕ್ಷತೆ ಕೊಟ್ಟಿರ್ತೀವಲ್ಲ ಅದನ್ನ ಅವ್ರು ನಮ್ಮ ಮೇಲೆ ಹಾಕ್ಬಿಟ್ಟು ಆ ನಮ್ಗೆ ಏನ್ ಅನ್ಕೊಂಡಿದೀವಿ, ನಮ್ಮ ಮನ್ಸಲ್ಲಿ ಏನ್ ಅನ್ಕೊಂಡ್ ಪೂಜೆ ಮಾಡಿದ್ವಿ ಅದಾಗ್ಲಿ ಅನ್ನೋ ತರ ಒಂದು ಆಶೀರ್ವಾದ ಮಾಡ್ತಾರೆ. ಸೊ ಹೇಗೆ ಅಂದ್ರೆ ಲಕ್ಷ್ಮಿನೇ ನಮ್ಗೆ ಬಂದು ಆ ಲೈಕ್ ಚೆನ್ನಾಗಿ ಆಗಿದೆ ಪೂಜೆ ಅನ್ನೋ ತರ ಆಶೀರ್ವಾದ ಮಾಡ್ದಂಗೆ. ಸೊ ಹಾಗಾಗಿ ಮುತ್ತೈದೆಯರನ್ನ ಕರೆದ್ಬಿಟ್ಟು ಅವ್ರ ಆಶೀರ್ವಾದ ತಗೊಬೇಕು ಅಂತ ಹೇಳ್ತಾರೆ. ಸೊ ಓವರ್ ಆಲ್ ಹೀಗೆ ಲೈಕ್ ಯಾರ್ಯಾರಿಗೆ ಯಾವಾಗ ಯಾವಾಗ ಆಗುತ್ತೆ ಆಗಾಗ ಬಂದ್ರು. ನಾವ್ ಸೆವೆನ್ ಥರ್ಟಿ ಅಂತ ಹೇಳಿದ್ವಿ, because seven thirty ಆಗುತ್ತೆ ಅಂತ ಗೊತ್ತಿತ್ತು. ಸೊ ಅವರು ಎಲ್ಲ ಬಂದು ಆ ಚ ನೋಡ್ಬಿಟ್ಟು ಪೂಜೆ ನೋಡ್ಬಿಟ್ಟು ಮನ್ಸ್ಪೂರ್ವಕವಾಗಿ ಲೈಕ್ ಏನ್ ಹೇಳ್ತಾರೆ ಒಳ್ಳೆ ಲೈಕ್ ಒಳ್ಳೇದಾಗ್ಲಿ ಅನ್ನೋ ತರ ಆಶೀರ್ವಾದ ಮಾಡ್ಬಿಟ್ಟು ಹೋದ್ರು. ಅದೇ ಅಲ್ವಾ ಬೇಕಾಗಿರೋದು. ಈ ತರ ಪೂಜೆಗಳೆಲ್ಲ ಮಾಡಿದಾಗ ಕುಂಕುಮ ಕರೆದಾಗ ಮೇನ್ ಅದೇ ಒಳ್ಳೆ ಮನ್ಸಿಂದ ಬಂದು ನಮಗೆ ಆಶೀರ್ವಾದ ಮಾಡಿದ್ರೇನೆ ಖುಷಿ. Because ನಾವು ಮಾಡೋ ಒಂದು ಪೂಜೆ ಕೂಡ ನಮಗೆ ಅದು ಫಲಿಸುತ್ತೆ. ಆ ಸೊ ಹೀಗೆ ತುಂಬಾ ಚೆನ್ನಾಗಿತ್ತು. ಓವರ್ ಆಲ್ ದಿನಾನೂ ಕೂಡ ತುಂಬಾ ಚೆನ್ನಾಗಿತ್ತು. Because ಪೂಜೆ ಚೆನ್ನಾಗಾಯ್ತು. ಆ ನಾವು ಕರ್ದವ್ರು ಎಲ್ಲ ಬಂದಿದ್ರು. ಆಗ್ಲೇ ಹೇಳ್ದಂಗೆ ಮಳೆ ಇತ್ತು, ಬರ್ತಾರೋ ಇಲ್ವೋ ಅನ್ಕೊಂಡಿದ್ವಿ, ಹೇಗೋ ಎಲ್ಲಾರು ಬಂದಿದ್ರು. ಸೊ ಓವರ್ ಆಲ್ ದಿನ ತುಂಬಾ ಚೆನ್ನಾಗಿತ್ತು.
ಸೊ ನನ್ನ ಮಗ ಯಾರ್ಯಾರು ಬರ್ತಾರೋ ಎಲ್ಲರ ಹತ್ರನೂ ಪ್ರಸಾದ ಇಸ್ಕೊಂಡು ತಿಂತಿದ್ದ. ಅವನಿಗೆ ಸಜ್ಜಿಗೆ ತುಂಬಾ ಫೇವ್ರೇಟು, ಸಜ್ಜಿಗೆ ಮಾಡಿದ್ರೆ ಹಾಗಾಗಿ ಎಲ್ಲರ ಹತ್ರನೂ ಇಸ್ಕೊಂಡು ತಿಂತಿದ್ದ. ಆಬ್ವಿಯಸ್ಲಿ ಅಕ್ಕಪಕ್ಕದ ಮನೆಯವರು ಅಂದ್ರೆ ಅವನಿಗೆಲ್ಲ ತುಂಬಾ ಚೆನ್ನಾಗಿ ಗೊತ್ತಿರ್ತಾರೆ. ಅಂಡ್ ಇವರಂತೂ ಅವ್ನ ಫೇವ್ರೆಟ್, ಅಂದ್ರೆ ಅವನ ಬೆಸ್ಟ್ ಫ್ರೆಂಡ್ ನಿಧಿ ಏನಿದ್ದಾಳೆ ಅವರಮ್ಮ. ಸೊ ಹಾಗಾಗಿ ಅವ್ರ ಹತ್ರ ಯಾವಾಗ್ಲೂ ತಿನ್ನಿಸ್ಕೊಂಡೆಲ್ಲ ಅಭ್ಯಾಸ ಇದೆ. ಸೊ ಹಾಗಾಗಿ ಯಾರು ಬಂದ್ರು ಎಲ್ಲರ ಹತ್ರನೂ ಪ್ರಸಾದ ತಿ- ಇಸ್ಕೊಂಡು ಅವತ್ತಿನ ದಿನ ಅವ್ನ್ ಅದೇ ಹೊಟ್ಟೆಲಿ ಹೊಟ್ಟೆ ಫುಲ್ ಮಾಡ್ಕೊಂಡಿದ್ದ. ಆ ಸೊ ಹೀಗೆ ಇತ್ತು ಆ, ನಮ್ಮ ಇವತ್ತಿನ ಒಂದು ಪೂಜೆ. ಆ, ನಾನು ಎಷ್ಟಾಗುತ್ತೆ ಅಷ್ಟು ಡೀಟೇಲ್ ಆಗಿ ಕೂಡ ನಿಮಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಇನ್ನು ಯಾರಿಗಾದ್ರೂ ಏನಾದರೂ ಕನ್ಫ್ಯೂಷನ್ಸ್ ಇದ್ರೆ, ಡೌಟ್ಸ್ ಇದ್ರೆ, ಆಬ್ವಿಯಸ್ಲಿ ಯಾರು ಬುಕ್ ತಗೊಂಡ್ರು ನಿಮಗೆಲ್ಲ ಗೊತ್ತಾಗುತ್ತೆ. ಇನ್ನ ಏನಾದರೂ ಇದೆ ಅಂದ್ರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಡೆಫಿನೆಟ್ಲಿ ನನಗೆ ಕೇಳ್ಬೋದು, ನಾನು ಅದನ್ನೆಲ್ಲ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ I hope ನಿಮಗೆ ಇವತ್ತಿನ ಒಂದು ವ್ಲಾಗ್ ಇಷ್ಟ ಆಗಿದೆ, ಈ ಒಂದು ಸೀರೀಸೇ ವೈಭವ ಲಕ್ಷ್ಮಿ ಸೀರೀಸ್ ಇಷ್ಟ ಆಗಿದೆ ಅಂತ. ಸೊ ಇದ್ರ ಇದ್ರಿಂದ ನಾನು ಇದ್ರ ಜೊತೆಗೆ ನಾನು ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ. ಈ ವ್ಲಾಗ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳುವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಹೀಗೆ ನಿಮಗೆ ಒಳ್ಳೊಳ್ಳೆ ಕಂಟೆಂಟ್ ಜೊತೆ ಮತ್ತೆ ಮತ್ತೆ ಸಿಗ್ತಾ ಇರ್ತೀನಿ. ನಾನು ಇನ್ನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.